ಫೆಬ್ರವರಿ ಒಂದು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ನಮ್ಮ ಶ್ರೇಷ್ಠ ಬೋಧಕರಂತೆ, ಮಾರ್ವಿನ್ ವಿಲಿಯಮ್ಸ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಲೂಕ ಅಧ್ಯಾಯ ಆರು ವಚನ ಮೂವತ್ತೇಳರಿಂದ ವಚನ ನಲವತ್ತೆರಡರವರೆಗೆ. ಇದಲ್ಲದೆ ತೀರ್ಪು ಮಾಡಬೇಡಿರಿ, ಆಗ ನಿಮಗೂ ತೀರ್ಪಾಗುವುದಿಲ್ಲ. ಅಪರಾಧಿಯೆಂದು ನಿರ್ಣಯಿಸಬೇಡಿರಿ, ಆಗ ನಿಮ್ಮನ್ನೂ ಅಪರಾಧಿಗಳೆಂದು ನಿರ್ಣಯಿಸುವುದಿಲ್ಲ. ಬಿಡಿಸಿರಿ, ಆಗ ನಿಮ್ಮನ್ನೂ ಬಿಡಿಸುವರು. ಕೊಡಿರಿ, ಆಗ ನಿಮಗೂ ಕೊಡುವರು. ಜಡಿದು ಅಲ್ಲಾಡಿಸಿ ಹೊರಚೆಲ್ಲುವ ಹಾಗೆ ತುಂಬ ಅಳತೆಯನ್ನು ಅಳೆದು ನಿಮ್ಮ ಸೆರಗಿಗೆ ಹಾಕುವರು. ನೀವು ಅಳೆಯುವ ಅಳತೆಯಿಂದಲೇ ನಿಮಗೂ ಅಳೆಯುವರು ಅಂದನು. ಇದಲ್ಲದೆ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಅದೇನೆಂದರೆ, ಕುರುಡನು ಕುರುಡನಿಗೆ ದಾರಿ ತೋರಿಸುವುದಕ್ಕಾದೀತೇ? ಅವರಿಬ್ಬರೂ ಕುಣಿಯಲ್ಲಿ ಬೀಳುವರಲ್ಲವೇ? ಗುರುವಿಗಿಂತ ಶಿಷ್ಯನು ದೊಡ್ಡವನಲ್ಲ, ಆದರೆ ತೀರಾ ಕಲಿತವನಾದ ಪ್ರತಿಯೊಬ್ಬನು ತನ್ನ ಗುರುವಿನಂತಾಗಿರುವನು. ಇದಲ್ಲದೆ ನೀನು ನಿನ್ನ ಕಣ್ಣಿನಲ್ಲಿರುವ ತೊಲೆಯನ್ನು ಯೋಚಿಸದೆ ನಿನ್ನ ಸಹೋದರನ ಕಣ್ಣಿನಲ್ಲಿರುವ ರವೆಯನ್ನು ಯೋಚಿಸುವುದೇಕೆ? ಇಲ್ಲವೇ, ನಿನ್ನ ಕಣ್ಣಿನಲ್ಲಿರುವ ತೊಲೆಯನ್ನೇ ನೀನು ನೋಡದೆ ನಿನ್ನ ಸಹೋದರನಿಗೆ, ಅಣ್ಣಾ, ನಿನ್ನ ಕಣ್ಣಿನೊಳಗೆ ರವೆಯನ್ನು ತೆಗೆಯುತ್ತೇನೆ ಬಾ ಎಂದು ಹೇಳುವುದಕ್ಕೆ ಹೇಗಾದೀತು? ಕಪಟಿಯೇ, ಮೊದಲು ನಿನ್ನ ಕಣ್ಣಿನೊಳಗಿಂದ ತೊಲೆಯನ್ನು ತೆಗೆದು ಹಾಕಿಕೋ, ಆಮೇಲೆ ನಿನ್ನ ಸಹೋದರನ ಕಣ್ಣಿನೊಳಗಿನ ರವೆಯನ್ನು ತೆಗೆಯುವುದಕ್ಕೆ ಚೆನ್ನಾಗಿ ಕಾಣಿಸುವುದು. ಮುಖ್ಯವಚನ: ಗುರುವಿಗಿಂತ ಶಿಷ್ಯನು ದೊಡ್ಡವನಲ್ಲ, ಆದರೆ ತೀರಾ ಕಲಿತವನಾದ ಪ್ರತಿಯೊಬ್ಬನು ತನ್ನ ಗುರುವಿನಂತಾಗಿರುವನು. ಲೂಕ ಅಧ್ಯಾಯ ಆರು ವಚನ ನಲವತ್ತು. ಬಹುವಾಗಿ ಪ್ರಚಾರ ಪಡೆದ ವಿಡಿಯೋವೊಂದರಲ್ಲಿ ಕರಾಟೆಯಲ್ಲಿ ಬಿಳಿ ಬೆಲ್ಟ್ವರೆಗೆ ಸಾಧನೆ ಮಾಡಿದ ಮೂರು ವರ್ಷದ ಪುಟ್ಟ ಬಾಲಕಿಯೊಬ್ಬಳು ಆಕೆಯ ಗುರುವನ್ನೇ ಅನುಕರಿಸಿದ್ದಳು. ಉತ್ಸಾಹ ಮತ್ತು ದೃಢ ವಿಶ್ವಾಸದೊಂದಿಗೆ ಈ ಪುಟ್ಟ ಬಾಲಕಿ ತನ್ನ ಗುರುವಿನೊಂದಿಗೆ ವಿದ್ಯಾರ್ಥಿಗಳ ಪ್ರಮಾಣ ವಚನವನ್ನು ತೆಗೆದುಕೊಂಡಳು. ನಂತರ ಸಮಚಿತ್ತತೆಯಿಂದ ಮತ್ತು ಪೂರ್ಣ ಗಮನದೊಂದಿಗೆ ಈ ಪುಟ್ಟ ಹುಡುಗಿ ಶ್ರದ್ಧೆಯಿಂದ ಮತ್ತು ತನ್ನೆಲ್ಲ ಶಕ್ತಿಯನ್ನು ಬಳಸಿ ಆಕೆಯ ಗುರು ಹೇಳಿಕೊಟ್ಟದ್ದನ್ನೆಲ್ಲ ಅನುಕರಿಸಿದಳು. ಅಂತ್ಯದಲ್ಲಿ ಅವಳ ಅನುಕರಣೆ ಎಲ್ಲರೂ ಬಹುವಾಗಿ ಮೆಚ್ಚುವಂತಿತ್ತು.
ಯೇಸು ಒಮ್ಮೆ ಹೀಗೆ ಹೇಳಿದ್ದು, ಗುರುವಿಗಿಂತ ಶಿಷ್ಯನು ದೊಡ್ಡವನಲ್ಲ, ಆದರೆ ತೀರಾ ಕಲಿತವನಾದ ಪ್ರತಿಯೊಬ್ಬನು ತನ್ನ ಗುರುವಿನಂತಾಗಿರುವನು. ತನ್ನನ್ನು ಅನುಕರಿಸುವುದೇನೆಂದರೆ ಉದಾರವಾಗಿರುವಂತೆ, ಪ್ರೀತಿಸುವವರಂತೆ, ಇತರರನ್ನು ತೀರ್ಪು ಮಾಡದಂತೆ ಇರಬೇಕೆಂದು ತನ್ನ ಶಿಷ್ಯರಿಗೆ ಯೇಸು ಹೇಳಿದನು. ಹಾಗೂ ಕುರುಡನು ಕುರುಡನಿಗೆ ದಾರಿ ತೋರಿಸುವುದಕ್ಕಾದೀತೇ, ಅವರಿಬ್ಬರೂ ಕುಣಿಯಲ್ಲಿ ಬೀಳುವರಲ್ಲವೇ ಎಂದು ಹೇಳುತ್ತಾ ತಾವು ಯಾರನ್ನು ಹಿಂಬಾಲಿಸುವರೋ ಆತನನ್ನು ಕಂಡುಕೊಳ್ಳಲು ಹೇಳಿದನು. ತಮ್ಮ ಕುರುಡು ಮಾರ್ಗದರ್ಶನದಿಂದ ಜನರನ್ನು ಸಂಕಷ್ಟಗಳಿಗೆ ಒಳಪಡಿಸುತ್ತಿದ್ದ ಫರಿಸಾಯರು ಯೇಸುವಿನ ಮಾನದಂಡಗಳಿಗೆ ಅನರ್ಹರಾಗಿದ್ದರು ಎಂಬುದನ್ನು ಆತನ ಶಿಷ್ಯರು ವಿವೇಚಿಸುವ ಅಗತ್ಯವಿತ್ತು ಮತ್ತು ಅವರು ತಮ್ಮ ಬೋಧಕನನ್ನು ಹಿಂಬಾಲಿಸುವ ಪ್ರಾಮುಖ್ಯತೆಯನ್ನು ಗ್ರಹಿಸುವ ತುರ್ತು ಅವಶ್ಯಕತೆಯೂ ಇತ್ತು. ಹೀಗೆ ಕ್ರಿಸ್ತನ ಶಿಷ್ಯರು ಕ್ರಿಸ್ತನಂತೆಯೇ ಮಾರ್ಪಾಡಾಗುವ ಮುಖ್ಯ ಗುರಿಯನ್ನು ಹೊಂದಿದ್ದರು. ಆದ್ದರಿಂದ ಅವರು ಕ್ರಿಸ್ತನ ಉದಾರತೆಯ ಮತ್ತು ಪ್ರೀತಿಯ ಬಗೆಗಿನ ಬೋಧನೆಗೆ ಎಚ್ಚರಿಕೆಯ ಗಮನವನ್ನು ನೀಡಿ ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸುವುದು ಸಹ ಅಷ್ಟೇ ಮುಖ್ಯವಾಗಿತ್ತು. ಇಂದಿನ ದಿನಗಳಲ್ಲಿ ಯೇಸುವಿನ ವಿಶ್ವಾಸಿಗಳಾಗಿ ಆತನನ್ನು ಅನುಕರಿಸಲು ಶ್ರಮಿಸುತ್ತಿರುವ ನಾವು ನಮ್ಮ ಜೀವನಗಳನ್ನು ಮಹಾಬೋಧಕನಿಗೆ ಸಮರ್ಪಿಸೋಣ. ಆಗಲೇ ನಾವು ಸಹ ಆತನ ತಿಳುವಳಿಕೆಯಲ್ಲಿ, ಜ್ಞಾನದಲ್ಲಿ ಮತ್ತು ನಡವಳಿಕೆಯಲ್ಲಿ ಆತನಂತಾಗಬಹುದು. ಆತನ ಉದಾರತೆ ಮತ್ತು ಪ್ರೀತಿಯ ಮಾರ್ಗಗಳನ್ನು ನಾವು ಪ್ರತಿಫಲಿಸುವಂತಾಗಲು ಆತನೊಬ್ಬನೇ ನಮಗೆ ಸಹಾಯ ಮಾಡಬಲ್ಲನು. ಯೇಸುವಿನ ಜೀವನದ ಯಾವ ಭಾಗಗಳನ್ನು ಇತ್ತೀಚಿನ ದಿನಗಳಲ್ಲಿ ನೀನು ಅನುಕರಿಸಲು ಕಂಡುಕೊಳ್ಳುತ್ತಿರುವೆಯೇ? ಮಹಾಬೋಧಕನಾದ ಕ್ರಿಸ್ತನನ್ನು ಅನುಕರಿಸಲು ಯಾವಾಗ ಅತ್ಯಂತ ಕಷ್ಟವೆನಿಸುತ್ತದೆ? ಪ್ರಾರ್ಥನೆ ಮಾಡೋಣ. ನನ್ನ ಮಹಾಬೋಧಕನಾಗಿರುವ ಯೇಸುವೇ, ನನ್ನ ಶಿಸ್ತು ಮತ್ತು ಏಕಾಗ್ರತೆಯು ನಿನಗೆ ಯೋಗ್ಯವಂತಾಗಲು ನನಗೆ ಸಹಾಯ ನೀಡು. ಆಮೇನ್.